ವಾಟರ್ ರಿಕ್ವೈರ್ಮೆಂಟ್ ಹೇಗೆ ವೇರಿ ಆಗ್ತದೆ ಅಂದರೆ, ಒಂದು ಮರದ ಉಸಿರಾಟ ಕ್ರಿಯೆ, ಚಳಿಗಾಲದಲ್ಲಿ ಉಸಿರಾಟ ಕ್ರಿಯೆ ಕಮ್ಮಿ ಇರುವ ಕಾರಣ ಚಳಿಗಾಲದಲ್ಲಿ ಒಂದು ಮರ, ಒಂದು ಅಡಿಕೆ ಸಿ ಗಿಡ ಫಾರ್ ಎಕ್ಸಾಂಪಲ್ ಇಪ್ಪತ್ತು ಲೀಟ್ರು ಅದಕ್ಕೆ ಒಂದು ದಿನಕ್ಕೆ ಬೇಕು ಅನ್ನೋದಾದರೆ, ಚಳಿಗಾಲದಲ್ಲಿ ಅದು ಉಸಿರಾಟ ಕ್ರಿಯೆ ಕಮ್ಮಿ ಇರುವ ಕಾರಣ ಇಪ್ಪತ್ತು ಲೀಟ್ರು ಬೇಕಾಗೋದಿಲ್ಲ. ಇಪ್ಪತ್ತು ಲೀಟ್ರ್ ಬೇಕಾಗೋದು ಯಾವಾಗ? ಪೀಕ್ ಹವರ್ಸಲ್ಲಿ, ಹೈ ಟೆಂಪರೇಚರ್ ಹೈ ಇದ್ದಾಗ ಮಾತ್ರ ಅದಕ್ಕೆ ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರು. ಈ ಉಸಿರಾಟ ಕ್ರಿಯೆ ಅಂತವೆಲ್ಲ ನೀರು ಇಪ್ಪತ್ತು ಲೀಟ್ರ್ ಬೇಕಾಗುವುದೇ ಅನ್ನೋದಾದರೆ ಒಂದು ಗಿಡಕ್ಕೆ ಅದು ಬೆಳಗ್ಗಿಂದ ಸಂಜೆ ಆರು ಗಂಟೆವರೆಗೆ, ಅಂದರೆ ಬೆಳಗ್ಗಿನ ಸೂರ್ಯ ಸೂರ್ಯನ ಕಿರಣ ಶುರುವಾದಾಗ ಅದು ಉಸಿರಾಟ ಕ್ರಿಯೆ ಹಾಗೂ ಏನಂತ ಫೋಟೋಸಿಂಥೆಸಿಸ್ ಊಟ ಉತ್ಪಾದನೆ ಕ್ರಿಯೆ ಸ್ಟಾರ್ಟ್ ಮಾಡ್ತದೆ. ಆ ಸಮಯದಲ್ಲಿ ಅದು ನೀರನ್ನು ಎಳಿಲಿಕ್ಕೆ ಶುರು ಮಾಡಿದರೆ ಬೇರು ಮಧ್ಯಾಹ್ನ ಅಂದರೆ ಸುಮಾರು ಹನ್ನೆರಡು ಗಂಟೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆವರೆಗೆ ಮೂವತ್ತ ಆರು ಡಿಗ್ರಿ ಸೆಲ್ಸಿಯಸ್ವರೆಗೆ ತಾಪಮಾನ ರೀಚ್ ಆಗುವಲ್ಲಿವರೆಗೆ ಉಸಿರಾಟ ಕ್ರಿಯೆ ಸ್ಟಾರ್ಟ್ ಮಾಡ್ತದೆ. ಒಮ್ಮೆ ಮೂವತ್ತಾರರಿಂದ ಮೂವತ್ತೇಳು ಡಿಗ್ರಿ ಟೆಂಪರೇಚರ್ ರೀಚ್ ಆಯಿತು ಅನ್ನೋದಾದರೆ ಉಸಿರಾಟ ಕ್ರಿಯೆಯನ್ನು ಅದು ನಿಲ್ಲಿಸ್ತದೆ. ಉಸಿರಾಟ ಕ್ರಿಯೆ ನಿತ್ತ ಅಂದರೆ ಆ ಕ್ಷಣದಿಂದ ಅದಕ್ಕೆ ನೀರಿನ ಅವಶ್ಯಕತೆ ಇರುವುದಿಲ್ಲ. ಉಸಿರಾಟ ಕ್ರಿಯೆ ಸ್ಟೊಮ್ಯಾಟಲ್ ಆ್ಯಕ್ಟಿವಿಟಿ ಅಥವಾ ಮೈಟೊಕಾಂಡ್ರಿಯಲ್ ಆ್ಯಕ್ಟಿವಿಟಿ ಅಂತ ಏನು ಹೇಳ್ತೇವೆ, ಆ ಉಸಿರಾಟ ಕ್ರಿಯೆ ಅದು ನಿಲ್ಲಿಸಿದರೆ ನೆಕ್ಸ್ಟ್ ಅದು ಉಸಿರಾಟ ಕ್ರಿಯೆಯನ್ನು ಸ್ಟಾರ್ಟ್ ಮಾಡೋದು ಟೆಂಪ್ರೇಚರ್ ಮೂವತ್ತೆಂಟರಿಂದ ಕಮ್ಮಿ ಬಂದು ಮೂವತ್ತೇಳು ಮೂವತ್ತಾರು ಡಿಗ್ರಿ ಆದಾಗ ಸಂಜೆ ಮೂರುವರೆ ನಾಲ್ಕು ಗಂಟೆಯಿಂದ ಉಸಿರಾಟ ಕ್ರಿಯೆ ಶುರು ಆಗ್ತದೆ. ಆ ಸಮಯದಲ್ಲಿ ಅದಕ್ಕೆ ನೀರಿನ ಅವಶ್ಯಕತೆ ಇರ್ತದೆ. ನೀವು ಗಮನಿಸಿರ್ಬೋದು, ಹನಿ ನೀರಾವರಿ ಕೊಡಲಿ, ಸ್ಪ್ರಿಂಕ್ಲರ್ ನೀರಾವರಿ ಕೊಡಲಿ, ಮಧ್ಯಾಹ್ನದ ಹೊತ್ತು ಯಾವುದೇ ನೀರಾವರಿ ಕೊಟ್ಟರೂ ಕೂಡ ಬೇಸಿಗೆ ಸಮಯದಲ್ಲಿ ಮ ಎಲೆಗಳು ಯಾವಾಗಲೂ ನಿದ್ರಾವಸ್ಥೆಯಲ್ಲಿ ಅಥವಾ ಡ್ರೂಪಿಂಗ್ ಸ್ಟೇಜ್ ಅಂತವೆ, ಯಾವಾಗಲೂ ಬಚ್ಚಿದ ಸ್ಥಿತಿಯಲ್ಲಿ ಇರ್ತದೆ. ನೀವು ಎಷ್ಟೇ ನೀರು ಕೊಡಿ, ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಹೋಗಿ ನೋಡಿದ್ರೆ ಬಚ್ಚಿದಾಗಿರ್ತದೆ. ಅದು ನೀರು ಸಾಕಾಗುವುದಿಲ್ಲ ಅಂತಲ್ಲ, ಆ ಬಿಸಿಲಿನ ತಾಪಮಾನವನ್ನು ತಡೀಲಿಕ್ಕಾಗದೆ ತನ್ನನ್ನು ಏನು ಆ ಬಿಸಿಲಿನ ತಾಪವನ್ನು ರಕ್ಷಿಸಿಕೊಳ್ಳಲು ನೀರಿನ ಏನು ನೀರು ಸಾ ನೀರಿನ ಆ ಹೀಟನ್ನು ತ ತಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದ ಕಾರಣ ಉಸಿರಾಟ ಕ್ರಿಯೆಯನ್ನು ಅದು ಕಮ್ಮಿ ಮಾಡಿ ತನ್ನ ಎನರ್ಜಿಯನ್ನು ಸೇವಿಂಗ್ ಮಾಡುವ ಮೆಥಡ್ ಅದು. ಗಿಡಗಳೇ ಕಂಡುಹಿಡಿದುವಂಥದ್ದು. ಅದು ಅಡಿಕೆ ಅಂತಲ್ಲ, ಯಾವುದೇ ಗಿಡ ಆಗಲಿ. ಕೆಲವೊಂದು ಗಿಡಕ್ಕೆ ಟೆಂಪರೇಚರ್ ಏನಂತೇವೆ ಕೆಪಾಸಿಟಿ ಇರ್ತದೆ, ಕೆಲವೊಂದು ನಲವತ್ತು ಡಿಗ್ರಿಯಲ್ಲೂ ಉಸಿರಾಟ ಕ್ರಿಯೆ ಮಾಡುವ ಕೆಪಾಸಿಟಿ ಇರ್ತದೆ. ಬೇರೆ ನಮ್ಮ ಅಡಿಕೆಗೆ ಬಂದಾಗ ಮೂವತ್ತಾರು ಡಿಗ್ರಿಯಾಗೆ ಲಾಸ್ಟ್ ಇಪ್ಪತ್ತ ಒಂದರಿಂದ ಮೂವತ್ತಾರು ಡಿಗ್ರಿವರೆಗೆ ಉಸಿರಾಟ ಕ್ರಿಯೆ ಸ್ಟಾರ್ಟ್ ಮಾಡಿ ಮೂವತ್ತಾರಕ್ಕೆ ನಿಲ್ಲಿಸಿದರೆ ನೆಕ್ಸ್ಟು ಮೂವತ್ತೇಳು ಮೂವತ್ತೆಂಟು ಆದಾಗ ಉಸಿರಾಟ ಕ್ರಿಯೆ ನಿಲ್ಲಿಸಿರ್ತದೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ. ಅಷ್ಟು ವಾಪಸ್ ಸ್ಟಾರ್ಟ್ ಮಾಡೋದು ಅದು ಸಂಜೆ ಮತ್ತೆ ಮೂರುವರೆ ನಾಲ್ಕು ಗಂಟೆ ಮೇಲೆ. ಸೊ ಇದು ಈ ಇದೆಲ್ಲ ಕಾನ್ಸೆಪ್ಟನ್ನು ಗೊತ್ತಿದ್ದುಕೊಂಡು ನಾನು ಪುನಃ ಬೆಂಗಳೂರಿನ ಏನು ಜಂಜಾಟ ಎಲ್ಲ ಬಿಟ್ಟು ಊರಿಗೆ ಬಂದೆ. ಕೃಷಿ ತೋಟ ಕೃಷಿ ತೋಟ ತಗೊಂಡು ಸುಮಾರು ಆರು ಎಕರೆಯಷ್ಟು ಕೃಷಿ ತೋಟ, ಅದರಲ್ಲಿ ಒಂದು ನಾಲ್ಕೂವರೆ ಎಕರೆಯಷ್ಟು ಅಡಿಕೆ ತೋಟ ಇತ್ತು. ಅಡಿಕೆ ತೋಟ ಅಂದರೆ ಸ್ಪೇಸಿಂಗ್ ತುಂಬ ಇತ್ತು, ಹತ್ತು ಫೀಟ್ ಬೈ ಹತ್ತು ಫೀಟ್ ಅಂತರದಲ್ಲಿ ಇತ್ತು. ಒಂದು ಸಾವಿರದ ಇನ್ನೂರು ಅಡಿಕೆ ಗಿಡ, ಒಂದು ಒಂದು ಸಾವಿರ ಇನ್ನೂರು ಅಡಿಕೆ ಗಿಡಕ್ಕೆ ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆ ಇತ್ತು ನಾನು ತಗೊಂಡ ತೋಟದಲ್ಲಿ. ಒಂದು ರೌಂಡ್ ಸ್ಪ್ರಿಂಕ್ಲರ್ ನೀರಾವರಿ ಹೋಗಬೇಕು ಅಂದರೆ ನನಗೆ ಹನ್ನೆರಡು ದಿನ ಬೇಕಿತ್ತು. ಅಂದರೆ ಒಂದು ಶಿಫ್ಟಿಗೆ ನನಗೆ ಮೂರರಿಂದ ನಾಲ್ಕು ಸ್ಪ್ರಿಂಕ್ಲರ್ ಮಾತ್ರ ಹಾರ್ತಾ ಇತ್ತು. ಸೊ ನವಂಬರ್ನಲ್ಲಿ ನಾನು ಬಂದು ನೀರಾವರಿ ಸ್ಟಾರ್ಟ್ ಮಾಡಿದಾಗ ನನಗೆ ಅನ್ನಿಸ್ತು, ಒಂದು ವಾರ ನೀರು ಬಿಟ್ಟೆ ಅನ್ನಿಸ್ತು, ಬೆಂಗಳೂರಲ್ಲಿ ಪಿಜ್ಜಾ ಬರ್ಗರ್ ತಿಂದು ಬಂದ ನನಗೆ ಇದು ಆಗಲಿಕ್ಕಿಲ್ಲ ಕೆಲಸ, ಇದು ನನ್ನ ಕೈಲಿ ಆಗುವಂಥ ಕೆಲಸವೇ ಅಲ್ಲ ಅಂತ. ಏಕೆಂದರೆ ಈಗ ನನಗೆ ಮೂವತ್ತಾರು ಮೂವತ್ತೇಳು ಮೂವತ್ತೇಳು ವರ್ಷ ಪ್ರಾಯ. ಇದೇ ಥರ ನಾನು ಸ್ಪ್ರಿಂಕ್ಲರ್ ಕೊಟ್ಟಿದ್ದು ಬೇಸಿಗೆ ಇಡೀ ಚೇಂಜ್ ಮಾಡ್ತಾ ಕೂತ್ರೆ ನಲ್ವತ್ತು ವರ್ಷಕ್ಕೆ ನಾನು ಮೊಳಪು ಬೆನೆ ಸೊಂಟ ಬೆನೆ ಅಂತೇಳಿ ಮಲಗ್ತೇನೆ, ನನ್ನ ಕೈಲಿ ಕೃಷಿ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ವಾಪಸ್ ನಾನು ಬೆಂಗಳೂರಿಗೆ ಹೋಗಬೇಕಷ್ಟೇ ಅಂತ ಥಿಂಕ್ ಬಂತು. ಇಮಿಡಿಯೇಟ್ ನಾನು ಸ್ಪ್ರಿಂಕ್ಲರಿಂದ ಡಿಸಿಷನ್ ತಗೊಂಡೆ, ಸ್ಪಾಟ್ ಡಿಸಿಷನ್ ಆಯ್ತು ನನಗೆ, ಇನ್ನು ಸ್ಪ್ರಿಂಕ್ಲರ್ ಬೇಡ, let us go for drip. Drip irrigation ಹೋಗೋದನ್ನು decide ಮಾಡಿದೆ. ನೆಟಾಫಿಮ್ ಇಂಡಿಯಾ ಹೆಡ್ ಇದನ್ನು ಕಾಂಟ್ಯಾಕ್ಟ್ ಮಾಡಿದೆ, ಬಂದರು, ಟೆಕ್ನಿಕಲ್ ಸರ್ವೆ ಮಾಡಿದರು. ನನ್ನ ಪ್ಲ್ಯಾನ್ ಹೇಗಿತ್ತು ಅಂದರೆ ಒಂದು ಶಿಫ್ಟಲ್ಲಿ ನನಗೆ ನೀರು ಹೋಗಬೇಕು, ಎರಡು ಮೂರು ಶಿಫ್ಟ್ ಬೇಡ. ನನಗೆ system should be idiot proof ಅಂತಿತ್ತು. ಇಡಿಯಟ್ ಪ್ರೂಫ್ ಸಿಸ್ಟಮ್ ಅನಂತರ ಅಣ್ಣ ಹೇಳಿದಾಗೆ ಎಲ್ಲ ಆಟೋಮೇಟೆಡ್ ಆಗಬೇಕು ಅಂತ ಆಸೆ ಇತ್ತು. ಬಟ್ ಹಣದ ಅಭಾವದಿಂದಾಗಿ ನಾನು ಮ್ಯಾನ್ಯುವಲ್ಲಿಗೆ ಮಾಡಿದೆ she initially. So ಒಂದು ಅಡಿಕೆ ಮರಕ್ಕೆ ನಾಲ್ಕು ಲೀಟ್ರದ್ದು ಎರಡು ಡ್ರಿಪ್ಪರ್ ಹಾಕಿದೆ. ಅಲ್ಲಿಗೆ ಒಂದು ಗಂಟೆಗೆ ಎಂಟು ಲೀಟ್ರ್ ನೀರು ಹೋಗುವ ಸಾಮರ್ಥ್ಯ ನನ್ನ ಇರಿಗೇಷನ್ ಸಿಸ್ಟಮ್ದು. ಆಲ್ಮೋಸ್ಟ್ ಡಿಸೆಂಬರ್ ಹತ್ತರ ಹಾಗೆ ಇರಿಗೇಷನ್ ಸಿಸ್ಟಮ್ ಟ್ರಯಲ್ ರನ್ನೆಲ್ಲ ಆಗಿ ರೆಡಿ ಆಯಿತು. ಒಂದೇ ಶಿಫ್ಟಲ್ಲಿ ನನಗೆ ಸಾವಿರದ ಮುನ್ನೂರು ಮರಕ್ಕೆ ಅಡಿಕೆ ಮರ ಹಾಗೂ ಒಂದು ಎಪ್ಪತ್ತರಿಂದ ಎಂಬತ್ತು ತೆಂಗಿನ ಮರ, ತೆಂಗಿನ ಮರಕ್ಕೆ ಮಾತ್ರ ಐದು ಆರು ಲೀಟ್ರದ್ದು ಡ್ರಿಪ್ಪರ್ ಹಾಕಿದ್ದೇನೆ. ಸೊ ಒಂದು ಗಂಟೆಯಲ್ಲಿ ಎಲ್ಲ ತೋಟ ಇಡೀ ನೀರಾವರಿ ವ್ಯವಸ್ಥೆ ಮುಗಿಬೇಕು, ಆ ಥರ ಸಿಸ್ಟಮ್ನ ಅಳವಡಿಸಿದ್ದೇನೆ. ಈಗ ನನಗೆ ಬ್ಯಾಕ್ಗ್ರೌಂಡ್ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ಈ ದ್ರಾಕ್ಷಿಯಲ್ಲಿ ಅಥವಾ ಬೇರೆ ಬೇರೆ ತೋಟದಲ್ಲಿ ನೀರಾವರಿ ಹನಿ ನೀರಾವರಿಯ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ನೀರಿಗೆಂತ ಅಭಾವ ಇರಲಿಲ್ಲ. ನನ್ನ ಹತ್ರ ಒಂದು ಕೆರೆ, ಇನ್ನೂರೈವತ್ತು ಫೀಟ್ ಹೋದ ಎರಡು ಕೊಳವೆ ಬಾವಿ, ಯಥೇಚ್ಛ ನೀರಿತ್ತು. ಆದರೆ ನನಗೆ ಹೇಗಿತ್ತು ಅಂದರೆ, ನಾನು ಕೃಷಿ ಓದಿ ಎಮ್ ಬಿ ಎ ಮಾಡಿ ಇಷ್ಟು ಹದಿನಾರು ವರ್ಷ ಬೇರೆ ಬೇರೆ ಕ್ಷೇತ್ರದಲ್ಲಿ ಅನುಭವ ಇತ್ತು. ವಾಪಸ್ ನಾನು ಕೃಷಿಗೆ ಬಂದು ಮಾಮೂಲಿ ಎಲ್ಲರ ಥರ ಕೃಷಿ ಮಾಡಿದರೆ ಅದರಲ್ಲಿ ಎಂಥದ್ದು ರುಚಿ ಇಲ್ಲ ಅಂತ, ಅಂದರೆ ಅದರಲ್ಲಿ ನನಗೇನು ಅದರಲ್ಲಿ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇರಲಿಲ್ಲ. ನನ್ನ ಕೃಷಿ ನಾನು ಕೃಷಿಗೆ ಬಂದ ಮೇನ್ ಕಾರಣವೇ ಸಮಥಿಂಗ್ ಲೈಕ್ ಅಡಿಕೆ ಅಡಿಕೆ ಬಿಟ್ಟು ಪರ್ಯಾಯ ಬೆಳೆ ಏನಾದರೂ ಕಂಡುಹಿಡಿಬೇಕು. ಈಗಿರುವ ಎಲೆ ಚುಕ್ಕಿ ರೋಗ ಇರಲಿ ಅಥವಾ ಬೇರೆ ಬೇರೆ ತುಂಬ ಉಪದ್ರಗಳು ರೋಗದಿಂದ ನರಳ್ತಾ ಇದ್ದಾರೆ, ಕಾಸ್ಟ್ ಜಾಸ್ತಿ ಆಗ್ತಾ ಇದೆ, ಲೇಬರ್ ಕಮ್ಮಿ ಆಗ್ತಾ ಇದೆ. ಸೊ ಈ ಥರ ಏನಾದರೂ ಒಂದು ಇನ್ನೋವೇಷನ್ ಮಾಡಬೇಕು, ಮುಂದೆ ನಾಲ್ಕೈದು ವರ್ಷದಲ್ಲಿ ಸಾಧನೆ ಮಾಡಿ ತೋರಿಸಬೇಕು ಅನ್ನೋ ಇದಕ್ಕೆ ಬಂದದ್ದು. ಅದರಲ್ಲಿ ನನಗೆ ಚೂಸ್ ಅನ್ನಿಸ್ತು, ಚೂಸ್ ಮಾಡಿದ ಇದೇನೆಂದರೆ ನೀರು.
ನಾನು ಚಿಕ್ಕವನಿದ್ದಾಗ ನೂರೈವತ್ತು ಅಡಿಯಲ್ಲಿ ನಮ್ಮೂರಲ್ಲೆಲ್ಲ ನೀರು ಸಿಗ್ತಾ ಇದ್ದಿದ್ದು, ಈಗ ಆರುನೂರು ಎಂಟುನೂರು ಅಡಿ ಹೋದರೂ ನೀರು ಸಿಗ್ತಾ ಇಲ್ಲ. ನನ್ನ ಪುಣ್ಯ, ದೇವರ ದಯೆ, ನನಗೆ ಇನ್ನೂರೈವತ್ತು ಅಡಿಯಲ್ಲಿ ಒಳ್ಳೆ ನೀರನ್ನ ಎರಡು ಬೋರ್ವೆಲ್ ಈಗ ಉಂಟು. ಆದರೆ ಅದನ್ನು ಖಾಲಿ ಮಾಡಿದರೆ ಮತ್ತೆ ಎಂತ ಆಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಸೊ ನಾನೆಂತ ಮಾಡಿದೆ, ಈ ನೀರಾವರಿ ವ್ಯವಸ್ಥೆಯಿಂದಲೇ ಶುರು ಮಾಡುವ ಚೇಂಜ್, ಸುತ್ತಮುತ್ತ ರೈತರಿಗೆ ಅನುಭವ ಕೊಡುವ ಅಂತ ಹೇಳಿ ಕನಿಷ್ಠ ನೀರಲ್ಲಿ ಶುರು ಮಾಡುವ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಡಿಸೆಂಬರ್ ಹತ್ತಕ್ಕೆ ನಾನು ಇರಿಗೇಷನ್ ಸ್ಟಾರ್ಟ್ ಮಾಡಿದ್ದು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಸಾರಿ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆ, ಒಂದು ಗಂಟೆ ಒಂದು ಮರಕ್ಕೆ ನಾಲ್ಕು ಪ್ಲಸ್ ನಾಲ್ಕು ಎಂಟು ಲೀಟ್ರು ಅಷ್ಟೇ, ಒಂದು ದಿನದಲ್ಲಿ ಎಂಟು ಲೀಟ್ರ್ ಅಷ್ಟೇ ಕೊಡ್ತಾ ಇದ್ದೆ. ಪ್ರತಿದಿನ ಅಬ್ಸರ್ವ್ ಮಾಡ್ತಾ ಇದ್ದೆ. ಪ್ರತಿದಿನ ನಾನು ತೋಟದಲ್ಲಿ ಅಡ್ಡಾಡ್ತಾ ಇದ್ದೆ. ಬೆಳಿಗ್ಗೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಂಜೆ ಒಮ್ಮೆ. ಮಧ್ಯಾಹ್ನ ಡ್ರೂಪಿಂಗ್ ಹೇಗಾಗ್ತದೆ, ಬಚ್ಚಲು ಹೇಗಿದೆ ಅದರದ್ದು, ಖಾಲಿ ಡ್ರೂಪಿಂಗ್ ಆಗಿ ವಾಪಸ್ ರಿಕವರ್ ಆಗ್ತಾ ಇದೆಯಾ ಅಥವಾ ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತಾ ಇದೆಯಾ. ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತಾ ಇದೆ ಅಂದರೆ ಕಮ್ಮಿ ಆಗ್ತಾ ಇದೆ ನೀರು ಅಥವಾ ಗೊಬ್ಬರ ಕಮ್ಮಿ ಆಗ್ತಾ ಇದೆ ಅಂತ ಅರ್ಥ. ಬರೀ ಬಾಡಿ ಮತ್ತೆ ನಾಲ್ಕೂವರೆ ಮೇಲೆ ಡ್ರೂ ನಕ್ ನಗ್ತಾ ಇದೆ ಎಲೆ ಅಂದರೆ ಏನು ನೀರಿನ ಒಂದು ಅಭಾವ, ಟೆಂಪ್ರೇಚರ್ ಶಾಕ್ ಅಂತ ಹೇಳ್ತಾರೆ, ಅದರಿಂದ ಅಂತ ಅರ್ಥ. ಪ್ರತಿದಿನ ಅಬ್ಸರ್ವ್ ಮಾಡ್ತಾ ಇದ್ದೆ. ಡಿಸೆಂಬರಿಂದ ಹಿಡಿದು ಫೆಬ್ರವರಿ ಹತ್ತು ಹದಿನೈದರವರೆಗೆ ಎಂಟು ಲೀಟ್ರು ನೀರು ಬೆಳಿಗ್ಗೆ ಒಂದು ಗಂಟೆ ಮಾತ್ರ ಕೊಡ್ತಾ ಇದ್ದೆ. ಯಾವ ತೊಂದರೆಯೂ ಕಾಣಿಸ್ಲಿಲ್ಲ, ಗಿಡಗಳು ಖುಷಿಯಾಗೇ ಇದ್ವು. ಫೆಬ್ರವರಿ ಹದಿನೈದಕ್ಕೆ ನನಗೆ ಫೆಬ್ರವರಿ ಹದಿನೈದರ ಅಂದಾಜಿಗೆ ನನಗೆ ಕಾಣಿಸ್ತು, ತೆಂಕ ಬಿಸಿಲು ಹೊಡೆಯುವ ಜಾಗ ಆದ ಕಾರಣ ತೆಂಕ ಬಿಸಿಲು ಹೊಡೆಯುವ ಮರಗಳಲ್ಲಿ ಕೆಲವು ಎಲೆಗಳು ಹಳದಿ ಆಗ್ತಾ ಕಾಣಿಸ್ತು. ಸೊ ನೀರು ಸಾಕಾಗ್ತಾ ಇಲ್ಲ ಅನ್ನುವ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಇಮಿಡಿಯೇಟ್ ಎಂತ ಮಾಡಿದೆ, ಎಂಟು ಲೀಟ್ರ್ ಇರೋದನ್ನು ಹನ್ನೆರಡು ಲೀಟ್ರಿಗೆ ಇನ್ಕ್ರೀಸ್ ಮಾಡಿದೆ. ಬೆಳಿಗ್ಗೆ ಒಂದು ಗಂಟೆ, ಸಂಜೆ ಅರ್ಧ ಗಂಟೆ ನೀರು ಕೊಡಲಿಕ್ಕೆ ಶುರು ಮಾಡಿದೆ. ಸೊ ಫೆಬ್ರವರಿಯಿಂದ ಮಾರ್ಚ್ ಹತ್ತರವರೆಗೂ ಇದೇ ರೀತಿ ಮುಗೀತು. ಮತ್ತೆ ಅಬ್ಸರ್ವ್ ಮಾಡ್ತಾ ಇದ್ದೆ, ಚೆನ್ನಾಗೇ ಇತ್ತು. ಮಾರ್ಚ್ ಹತ್ತು ಶಿವರಾತ್ರಿ, ಕಳೆದ ವರ್ಷ ಶಿವರಾತ್ರಿ ಮುಗಿದ ಹಾಗೆ ಟೆಂಪರೇಚರ್ ಯಥೇಚ್ಛ ಇನ್ಕ್ರೀಸ್ ಆಗಿ ಸುಮಾರು ಒಂದು ಐವತ್ತರವತ್ತು ಮರಗಳು ಸಡನ್ ಯೆಲ್ಲೋಯಿಂಗ್ ತೋರಿಸ್ತು. ನೀರು ಇನ್ಕ್ರೀಸ್ ಮಾಡಿದೆ, ಹನ್ನೆರಡು ಲೀಟ್ರ್ ಇದ್ದದನ್ನು ಹದಿನಾರು ಲೀಟ್ರ್ ಮಾಡಿದೆ. ಹದಿನಾರು ಲೀಟ್ರ್ ನಾನು ಬೆಳಿಗ್ಗೆ ಒಂದೇ ಕ್ಷಣ ಕೊಡ್ತಾ ಇರಲಿಲ್ಲ. ಬೆಳಿಗ್ಗೆ ಎಂಟು ಲೀಟ್ರ್ ಅಂದರೆ ಒಂದು ಗಂಟೆ ಆರರಿಂದ ಏಳು, ಸಂಜೆ ಆರರಿಂದ ಏಳು ಒಂದು ಗಂಟೆ, ಅಲ್ಲಿಗೆ ಹದಿನಾರು ಲೀಟ್ರು ಸ್ಪ್ಲಿಟ್ಟಲ್ಲಿ ಕೊಡ್ತಾ ಇದ್ದೆ. ಈ ಥರ ಮಾರ್ಚಿಂದ ಶುರು ಮಾಡಿದ್ದು ಮಳೆ ಬರುವವರೆಗೆ ಖಾಲಿ ಹದಿನಾರೇ ಲೀಟ್ರ್ ಕೊಟ್ಟೆ. ಇದರ ಒಟ್ಟಿಗೆ ಒಂದು ಭಯ ಇತ್ತು ನನಗೆ, ಹದಿನಾರು ವರ್ಷ ಎಕ್ಸ್ಪೀರಿಯೆನ್ಸ್ ಇರ್ಬೋದು, ಪ್ಲಸ್ ಕೃಷಿ ಓದಿ ಎಂಥದೇ ಮಾಡಿರ್ಬೋದು. ನನ್ನ ಸುತ್ತಮುತ್ತ ಇರುವ ರೈತರು ಮಾತ್ರ, ನಾನು ಸ್ಪ್ರಿಂಕ್ಲರ್ ಬಿಟ್ಟು ಹನಿ ನೀರಾವರಿಗೆ ಹೋದಾಗ ಎಲ್ಲರೂ ಬಂದು ನನಗೆ ಬೈತಾ ಇದ್ರು, ಅಣ್ಣರೇ ದೆಪ್ಪೋಡ್ಚಿ ಲಗಾಡಿ ಪೋಪುಂಡು, ನಿಮ್ಮ ತೋಟ ಹೋಗ್ತದೆ, ತೆಂಕ ಬಿಸಿಲು ಬಡಿಯೋದಾಗ ನಳ್ಳಿ ಉಳಿಲಿಕ್ಕಿಲ್ಲ, ಗಿಡ ಸುಟ್ಟೋಗ್ತದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದು ಹೆದರಿಸಿದ್ದು ಆಗಿರ್ಬೋದು, ಅದನ್ನು ಅಲರ್ಟ್ ಮಾಡಿದ್ರು ಆಗಿರ್ಬೋದು. ಬಟ್ ಆ ಭಯ ಒಂದು ನನಗೆ ಕಾಡ್ತಾ ಇತ್ತು ಮನಸ್ಸಲ್ಲಿ. ಯಾಕಂದರೆ ನಾನು ಎಷ್ಟೇ ಓದಿರ್ಬೋದು, ಅವರ ಐವತ್ತು ವರ್ಷದ ಅನುಭವದ ಮುಂದೆ ನನ್ನ ಈ ಓದು ಅಥವಾ ಈ ಏನೂ ಅಲ್ಲ. ಆದರೂ ಆ ಭಯ ಕಾಡ್ತಾ ಇದ್ದ ಕಾರಣ ನಾನೇನು ಮಾಡ್ತಾ ಇದ್ದೆ, ಜನವರಿಯಲ್ಲಿ ಫರ್ಟಿಗೇಷನ್ ಸ್ಟಾರ್ಟ್ ಮಾಡಿದೆ.
ಜನವರಿಯಲ್ಲಿ ಜೀವದ ಅಡಿಕೆ ಮರದ ಬೆಳವಣಿಗೆಗೆ ತಕ್ಕಂತೆ ಸಿಂಗಾರ ಬಿಡುವ ಸಮಯ, ಅದಕ್ಕೆ ಎಂತ ಬೇಕು ನೋಡಿಕೊಂಡು ಪೊಟ್ಯಾಷಿಯಂ ನೈಟ್ರೇಟ್ ಜನವರಿಯಲ್ಲಿ ಕೊಡ್ತಾ ಇದ್ದೆ. ಫೆಬ್ರವರಿ ಆದ ಹಾಗೆ ಸ್ವಲ್ಪ ಮೆಗ್ನೀಷಿಯಂ ಕೊಡ್ತಾ ಇದ್ದೆ, ಎಲ್ಲೋಯಿಂಗ್ ಅಂಶ ಆಗಿರೋದು ಕಮ್ಮಿ ಆಗಲಿ ಅಂತ. ಮಾರ್ಚ್ ಆದ ತಕ್ಷಣವೇ ನೈಟ್ರೋಜನ್ ಕೊಡಲಿಕ್ಕೆ ಶುರು ಮಾಡಿದೆ. ಆಲ್ಮೋಸ್ಟ್ ನನ್ನ ಐದು ಆರು ಸಿಂಗಾರಗಳು ಬಿಟ್ಟಾಗಿತ್ತು ಮಾರ್ಚ್ ಹದಿನೈದರ ಅಂದಾಜಿ. ಸೊ ರೀಪ್ರೊಡಕ್ಟಿವ್ ಸ್ಟೇಜ್ ಸ್ಟಾಪ್ ಆಗಿತ್ತು. ಸೊ ಇನ್ನು ನೈಟ್ರೋಜನ್ ಕೊಡ್ಬೋದು ಅಂತ ನಾನು ಹೇಳಿದ ಐವತ್ತು ಅರವತ್ತು ಗಿಡಗಳು ಸಡನ್ ಎಲ್ಲೋಯಿಂಗ್ ಆದ ಕಾರಣ ಅದನ್ನ ರಿಕವರಿ ಮಾಡಲಿಕ್ಕೆ ನೈನ್ಟೀನ್ ಹಾಲು, ಹ್ಯೂಮಿಕ್ ಆ್ಯಸಿಡ್ಡು ಈ ಥರ ಫರ್ಟಿಲೈಸರ್ಸ್ನ ಕೊಡಲಿಕ್ಕೆ ಶುರು ಮಾಡಿದೆ. ಯಾಕಂದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಯಥೇಚ್ಛವಾಗಿ ನೀರು ಉಣ್ತಾ ಇದ್ದ ಬೇರುಗಳು ಸಡನ್ ಡ್ರಿಪ್ಪಿಗೆ ಬಂದಾಗ ಆ ಬುಡದಲ್ಲಿ ಮಾತ್ರ ನೀರು ಸಿಗುವ ಕಾರಣ ಆ ಟ್ರ ಏನು ಸಡನ್ ಶಾಕನ್ನು ಅವಾಯ್ಡ್ ಮಾಡಬೇಕಿತ್ತು ನಾನು. ಅದಕ್ಕೆ ಈ ಫರ್ಟಿಗೇಷನ್ ಮೆಥಡ್ ಸ್ಟಾರ್ಟ್ ಮಾಡಿದೆ. ಅದರ ಒಟ್ಟಿಗೆ ಸಿಂಗಾರ ಮತ್ತು ಸಿಂಗಾರ ಕರಂಚೋದು ನಳ್ಳಿ ಒಣಗುವುದಕ್ಕೂ ಕೂಡ ಜನವರಿಯಲ್ಲಿ, ಮಾರ್ಚಲ್ಲಿ, ಮೇಯಲ್ಲಿ ಸ್ಪ್ರೇಯನ್ನು ಕೊಟ್ಟೆ ದೋಟಿ ಮುಖಾಂತರ. ಸೊ ಇದೆಲ್ಲರ ಒಂದು ಸಾರ್ಥಕತೆಯ ಫಲವಾಗಿ ನನಗೆ ಈ ವರ್ಷ ಆಲ್ರೆಡಿ ಕೊಯ್ಲು ಆಗಿ ಎಂಬತ್ತು ಪರ್ಸೆಂಟ್ ಅಡಿಕೆ ಸುಲಿದು ಆಯಿತು. ಒಂದು ಮರಕ್ಕೆ ಅವರೇಜ್ ಆಗಿ ತ್ರೀ ಪಾಯಿಂಟ್ ಸಿಕ್ಸ್ ಕೆ ಜಿಯಷ್ಟು ಈಲ್ಡ್ ಸಿಕ್ಕಿದೆ ಈ ವರ್ಷ. ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಅಡಿಕೆ ಇನ್ನು ಸುಲಿದು ಒಣಗ್ತಾ ಇದೆ, ಅದು ಸುಲಿಲಿಕ್ಕೆ ಬಾಕಿ ಇದೆ. ಅಂದರೆ ಇದರಿಂದ ನಾನು ಧೈರ್ಯವಾಗಿ ಹೇಳಬಲ್ಲೆ, ನನ್ನ ಸುತ್ತಮುತ್ತ ಇರೋ ರೈತರಿಗೂ ನಾನು ಕರೆದು ತೋರಿಸಿದ್ದೇನೆ, ನೀವು ಕಳೆದ ವರ್ಷ ಹೇಳಿದ್ದು ಸುಳ್ಳು, ಕಮ್ಮಿ ನೀರಲ್ಲಿ ಏನು ನಾವು ಅಧಿಕ ಇಳುವರಿಯನ್ನು ತೆಗಿಬಹುದು ಅಂತ. ಸೊ ಈ ನಾನೀಗ ಎಂತ ಹೇಳಿದೆ, ಸ್ಪ್ರಿಂಕ್ಲರಲ್ಲಿ ನೀ ಕೊಡುವ ನೀರಾವರಿ ಪದ್ಧತಿಯಲ್ಲಿ ಒಂದು ಗಂಟೆಗೆ ಅಂದಾಜು ಇಪ್ಪತ್ತ ಮೂರರಿಂದ ಮೂವತ್ತು ಲೀಟ್ರ್ ನೀರನ್ನು ಸ್ಪ್ರಿಂಕ್ಲರಲ್ಲಿ ನೀವು ಕೊಡ್ತೀರಾ. ಒಂದು ಎಕರೆಯಲ್ಲಿ ನೀವು ಒಂದು ಮರಕ್ಕನ್ನು ಹೇಳ್ತೀರ, ಒಂದು ಎಕರೆಗೆ ಅಂದರೆ ಸಾವಿರದ ಏಳ್ನೂರಿಂದ ಎರಡು ಸಾವಿರ ಲೀಟ್ರ್ ಹೋಗ್ತದೆ ಒಂದು ಗಂಟೆಯಲ್ಲಿ ನಲ್ವತ್ತು ಸ್ಪ್ರಿಂಕ್ಲರ್ ಇದ್ದರೆ. ಅಂದರೆ ನೀವು ಪ್ರತಿಯೊಬ್ಬರು ಕೊಡ್ತಾ ಇರೋದು ಮೂರು ಗಂಟೆ ನೀರು, ಮೂರು ಗಂಟೆ ಒಂದೊಂದು ಸ್ಪ್ರಿಂಕ್ಲರ್ ಒಂದು ಶಿಫ್ಟು ಅಂದರೆ ಅಲ್ಲಿಗೆ ಒಂದು ಶಿಫ್ಟ್ ನೀವು ಮೂರು ಗಂಟೆ ಕೊಟ್ಟರೆ ವಾರಕ್ಕೊಮ್ಮೆ ಕೊಡೋದಾದ್ರೂ ಒಂದು ಮರಕ್ಕೆ ಎಪ್ಪತ್ತು ಲೀಟ್ರ್ ನೀರು ಕೊಟ್ಟಾಗ ಆಗ್ತದೆ. ಎಪ್ಪತ್ತು ಲೀಟ್ರ್ ನೀರು ಕೊಡಲಿಕ್ಕೆ ನೀವು ಬೆಳಗ್ಗಿಂದ ಸಂಜೆವರೆಗೆ ಸ್ಪ್ರಿಂಕ್ಲರ್ ಪುಟ್ಟಿ ಚೇಂಜ್ ಮಾಡ್ತಾ ಇರಬೇಕು, ಕರೆಂಟ್ ಹೋಗಿ ಬರ್ತಾ ಇರ್ತದೆ. ಈ ಥರ ತೊಂದರೆಗಳಲ್ಲಿರುವ ಕರೆಕ್ಟ್ ಸಮಯದಲ್ಲಿ ಹಾಗೂ ಇನ್ನು ಮುಂದೆ ಈಗ ಉಳಿದಿರೋದು ನಮ್ಮ ಹಿರಿ ಜೀವಗಳು ಮಾತ್ರ ಕೃಷಿಯಲ್ಲಿ. ಯಂಗ್ಸ್ಟರ್ಸ್ ಆದಷ್ಟು ಎಲ್ಲ ಸಿಟಿಗೆ ಹೋಗಿ I T B T ಏನು ವೈಟ್ ಕಾಲರ್ ಜಾಬಲ್ಲಿ ಸೆಟ್ಲ್ ಆಗಿದ್ದಾರೆ. ಹಿರಿ ಜೀವಗಳಿಗೆ ಎಂತಾಗ್ತದೆ, ಲೇಬರ್ ಕೊರತೆ ಮತ್ತು ಓಡಾಟ, ಸ್ಪ್ರಿಂಕ್ಲರ್ ಕುಟ್ಟಿ ಚೇಂಜ್ ಮಾಡು, ಕರೆಂಟ್ ಹೋಗಿ ಬಂತು, ಈ ಉಪದ್ರಗಳಲ್ಲಿ ಇರುವ ಕಾರಣ ನಾವು ಆದಷ್ಟು ಹಾರ್ಡ್ ವರ್ಕಿಗಿಂತ ಸ್ಮಾರ್ಟ್ ವರ್ಕ್ ಕಡೆ ಹೋಗಬೇಕು ಅಂತ ನನ್ನ ಒಂದು ಅನಿಸಿಕೆ. ಆಟೋಮೇಷನ್ ಇರ್ಬೋದು, ಅನಂತಣ್ಣ ಹೇಳಿದಾಗೆ ಮೊಬೈಲಲ್ಲೇ ಕೂತು ವಾಲ್ ಚೇಂಜ್ ಆಗುವಂಥದ್ದು, ಟೈಮ್ ಸೆಟ್ ಮಾಡಿರುವಂಥದ್ದು, ಏನೇ ತೊಂದರೆ ಆದರೂ ನಮ್ಗೆ ಅದು ಅಲರ್ಟ್ ಬರ್ತದೆ. ಮತ್ತು ನಾನು ಹೇಳಿದಾಗೆ ಈ ಫಜಲ್ಲು, ಕ್ರಾಪಿಂಗ್ ಟೆಕ್ನಾಲಜಿ ಇಂತಹ ಎಂಥ ಮಾಡೆಲ್ಸ್ನ ಯೂಸ್ ಮಾಡಿದರೆ ನಮಗೆಲ್ಲ ಸ್ಮಾರ್ಟಾಗಿ ಮ್ಯಾನೇಜ್ ಮಾಡ್ಬೋದು, ನೀರು ಕೊಡೋದನ್ನಾಗಿರ್ಬೋದು. ಈ ಸ್ಮಾರ್ಟ್ ಇನ್ನೊಂದು ಸಿಸ್ಟಮ್ ಇದೆ, ಸಮಯ ಇದೆಯಾ? ಓಕೆ. ಸೊ ಈ ಆದಷ್ಟು ಈಗ ನಾನು ನನ್ನ ಕೃಷಿ ಭೂಮಿಯಲ್ಲಿ ಎಂಟು ಲೀಟ್ರು, ಹನ್ನೆರಡು ಲೀಟ್ರು, ಹದಿನಾರು ಲೀಟ್ರಿಗೆ ರಿಸ್ಟ್ರಿಕ್ಟ್ ಮಾಡಿ ಬೆಳೀತಾ ಇದ್ದೇನೆ. ಹಾಗಂತ ಪ್ರತಿಯೊಬ್ಬರು ನೀವು ಕೆಲವೊಬ್ಬರ ಕೃಷಿ ಭೂಮಿಯಲ್ಲಿ ಅದು ಎಂಟು, ಹನ್ನೆರಡು, ಹದಿನಾರಕ್ಕೆ ಬೇಕು ಅಂತಿಲ್ಲ. ಕೆಲವೊಬ್ಬರ ಕೃಷಿ ಭೂಮಿಯಲ್ಲಿ ಅದು ಹತ್ತು, ಇಪ್ಪತ್ತು ಹೋಗಲೂಬಹುದು. ಇನ್ನು ಕೆಲವು ತೋಟಗಳಿರ್ತದೆ, ಎಡೆ ಸಸಿಗಳು ತುಂಬ ಹಾಕಿರ್ತಾರೆ. ಅಲ್ಲಿ ಎಂತಾಗ್ತದೆ, ಎವಾಪರೇಷನ್ ಎವಾಪರೇಷನ್ ಲಾಸಸ್ ಕಮ್ಮಿ ಇರ್ತದೆ, ಬಾಷ್ಪೀಕರಣ. ಅಲ್ಲಿ ನೀರು ಇನ್ನೂ ಕಮ್ಮಿ ಪ್ರಯೋ ಏನು ಉಪಯೋಗ ಮಾಡಿ ಅಡಿಕೆ ಕೃಷಿಯನ್ನು ಮಾಡಬಹುದು. ಇದು ಪ್ರತಿಯೊಬ್ಬ ರೈತರು ತಾವೇ ಏನು ಒಂದು ತಮ್ಮ ತಮ್ಮ ತೋಟಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ ಕಂಡುಹಿಡ್ಕೋಬೇಕು. ಆದಷ್ಟು ನೀರು ಕಮ್ಮಿ ಉಪಯೋಗ ಮಾಡಿ, ತಮ್ಮ ಶ್ರಮವನ್ನು ಕಮ್ಮಿ ಏನು ಕೊಟ್ಟು ಹೆಚ್ಚು ಸ್ಮಾರ್ಟ್ ಫಾರ್ಮಿಂಗ್ ಅತ್ತ ಸಾಗೋಣ. ಹಾರ್ಡ್ ಏನು ವರ್ಕಿಗಿಂತ ಸ್ಮಾರ್ಟ್ ವರ್ಕ್ ತುಂಬ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.